ಕೆಲವು ವರ್ಷಗಳ ಹಿಂದೆ ಮನೆಯೊಂದು ಮೂರು ಬಾಗಿಲು ಅನ್ನೋ ಧಾರಾವಾಹಿ ಪ್ರಸಾರ ಆಗ್ತಾ ಇತ್ತು. ದೊಡ್ಡ ದೊಡ್ಡ ನಟಿಯರು ಇದ್ದಂಥ ಈ ಸೀರಿಯಲ್ ಸಿಕ್ಕಾಪಟ್ಟೆ ಯಶಸ್ಸು ಕಂಡಿತ್ತು. ಈ ಧಾರಾವಾಹಿಯಲ್ಲಿ ಸುಪ್ರಿಯಾ ಅನ್ನೋ ವಿಲನ್ ಪಾತ್ರವನ್ನ ಜನರು ಈಗಲೂ ಸಹ ಮರ್ತಿಲ್ಲ. ಆ ಕಾಲಕ್ಕೆ ಸುಪ್ರಿಯಾ ಸ್ಟೈಲಿಶ್ ವಿಲನ್ ಅಂತಾನೆ ಖ್ಯಾತಿ ಪಡೆದಿದ್ರು. ಅದು ಬೇರೆ ಯಾರೂ ಅಲ್ಲ, ನಟಿ ಝಾನ್ಸಿ ಸುಬ್ಬಯ್ಯ ಅಥವಾ jhansi kaverappa. ಕನ್ನಡ ಹಾಗೂ ತೆಲುಗು ಸೀರಿಯಲ್ಗಳಲ್ಲಿ ವಿಲನ್ ಪಾತ್ರದಲ್ಲಿ ನಟಿಸಿ ಮಿಂಚಿದವರು ಝಾನ್ಸಿ ಸುಬ್ಬಯ್ಯ. ವಿಶೇಷ ಏನಂದ್ರೆ, ಝಾನ್ಸಿ ಸೀರಿಯಲ್ ಲೋಕಕ್ಕೆ ಪಾದಾರ್ಪಣೆ ಮಾಡಿದವರಲ್ಲ, ಮೊದಲು ಹಲವು ಸಿನಿಮಾಗಳಲ್ಲಿ ನಟಿಸಿ ಮಿಂಚಿದ ನಂತರ ಸೀರಿಯಲ್ ಲೋಕಕ್ಕೆ ಕಾಲಿಟ್ಟವರು. ವರ್ಷದ ಹಿಂದೆ ಪ್ರಸಾರ ಆಗ್ತಾ ಇದ್ದ ಸೀತಾ ವಲ್ಲಭ ಅನ್ನೋ ಧಾರಾವಾಹಿಯಲ್ಲಿ ಕಲ್ಯಾಣಿ ಅನ್ನೋ ಪಾತ್ರವನ್ನು ನಿಭಾಯಿಸ್ತಾ ಇದ್ರು. ಸದ್ಯ ರಾಮಾಚಾರಿಯಲ್ಲೂ ಮತ್ತದೇ ನೆಗೆಟಿವ್ ರೋಲ್ನಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ. ಹಾಗಾದ್ರೆ ನಟಿ ಝಾನ್ಸಿ ಅವರು ನಟನಾ ರಂಗಕ್ಕೆ ಬಂದಿದ್ದು ಹೇಗೆ, ಇವರ ಗಂಡ ಯಾರು, ಮಕ್ಕಳು ಏನ್ ಮಾಡ್ತಾ ಇದ್ದಾರೆ, ಇದೆಲ್ಲದರ ಬಗ್ಗೆ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮುನ್ನ ನೀವೇನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮನ್ನು ಪ್ರೋತ್ಸಾಹಿಸಿ. ಝಾನ್ಸಿ ಅವರು ಬಣ್ಣದ ಬದುಕಿಗೆ ಕಾಲಿಡೋದಕ್ಕೂ ಮೊದಲು ಕಾರ್ಪೊರೇಟ್ ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇದ್ರು. ಒಳ್ಳೆಯ ಸಂಬಳ ಇತ್ತು. ಆದರೆ ಇವರಿಗೆ ಮಾಡೆಲಿಂಗ್ನಲ್ಲಿ ಸಿಕ್ಕಾಪಟ್ಟೆ ಹುಚ್ಚು. ಹಾಗಾಗಿ ಸಾವಿರದ ಒಂಬೈನೂರ ತೊಂಬತ್ತಾರರಿಂದಲೂ ಮಾಡೆಲಿಂಗ್ನಲ್ಲಿ ಕಾಣಿಸ್ಕೊಳ್ತಾ ಇದ್ರು. ಇದೇ ವೇಳೆಯಲ್ಲಿ ಹಲವಾರು ಜಾಹೀರಾತು ಅವಕಾಶಗಳು ಹುಡುಕಿಕೊಂಡು ಬಂದಿತ್ತು. ಹೇಗೆ ಮಾಡೆಲಿಂಗ್ ಜೊತೆ ಜಾಹೀರಾತುಗಳಲ್ಲಿ ಕಾಣಿಸ್ಕೊಳ್ತಾ ಇರಬೇಕಾದ್ರೇ ಹಲವು ಕಡೆ ಆಡಿಷನ್ಗಳಲ್ಲಿ ಭಾಗವಹಿಸ್ತಾ ಇದ್ರು. ಒಂದು ದಿನ ನಟ ಮೋಹನ್ ಅವರ ಮೂಲಕ ಒಂದೊಳ್ಳೆ ಚಾನ್ಸ್ ಸಿಗುತ್ತೆ. ನವೀನ್ ಮಯೂರ್ ಅವರ ಅಭಿನಯದ ಪ್ರೀತಿ ಮಾಡೋ ಹುಡುಗರಿಗೆಲ್ಲ ಅನ್ನೋ ಸಿನಿಮಾದಲ್ಲಿ ಅವಕಾಶ ಸಿಗುತ್ತೆ. ಆದರೆ ಮಗಳು ನಟಿಯಾಗೋದು ಒಂದು ಚೂರು ಇಷ್ಟ ಇರಲಿಲ್ಲ. ಆದರೂ ಕೊನೆಗೆ ಕಾಡಿ ಬೇಡಿ ಹೆತ್ತವರನ್ನ ಒಪ್ಪಿಸ್ತಾರೆ. ಮಗಳು ಎಲ್ಲಿಗೆ ಶೂಟಿಂಗ್ಗೆ ಹೋದರೂ ತಾಯಿಯವರ ಜೊತೆನೇ ಹೋಗ್ತಾ ಇದ್ರು. ತೆಲುಗಿನ ಆನಂದಂ ಸಿನಿಮಾ ಕನ್ನಡಕ್ಕೆ ರೀಮೇಕ್ ಆಗ್ತಾ ಇತ್ತು. ಈ ಸಿನಿಮಾಗೆ ರಾಜೇಶ್ ಹೀರೋ. ಈ ಸಿನಿಮಾದಲ್ಲಿ ಇವರಿಗೆ ಅವಕಾಶ ಸಿಗುತ್ತೆ. ಹೀಗೆ ಸಿನಿಮಾಗಳಲ್ಲಿ ಒಳ್ಳೊಳ್ಳೆ ಅವಕಾಶಗಳು ಸಿಗ್ತಾ ಇರಬೇಕಾದ್ರೆ ನಟಿ ಝಾನ್ಸಿ ಅವರು ಸೀರಿಯಲ್ ಕಡೆ ಮುಖ ಮಾಡ್ತಾರೆ. ಅದಕ್ಕೂ ಕಾರಣ ಇದೆ. ಅದ್ಯಾಕೋ ನಟಿ ಝಾನ್ಸಿ ಅವರಿಗೆ ಸಿನಿಮಾಗಳಿಗಿಂತ ಧಾರಾವಾಹಿ ರಂಗವೇ ತುಂಬಾನೇ ಇಷ್ಟವಾಗಿ ಹೋಗುತ್ತೆ. ಅದರಲ್ಲೂ ನಟಿ ಝಾನ್ಸಿ ಅವರಿಗೆ ಸ್ವಲ್ಪ ಭಾಷೆಯ ಸಮಸ್ಯೆ ಇತ್ತು. ಹಾಗಾಗಿ ಧಾರಾವಾಹಿ ಅದನ್ನು ತಿದ್ದುಕೊಳ್ಳೋದಕ್ಕೆ ಒಂದೊಳ್ಳೆ ವೇದಿಕೆ ಆಯಿತು. ಈ ಕಾಲದಲ್ಲಿ ಝಾನ್ಸಿ ಎಷ್ಟು ಫೇಮಸ್ ಆಗಿದ್ರು ಅಂದರೆ ಅವರು ಹಾಕ್ತಾ ಇದ್ದಂತಹ ಚಪ್ಪಲಿ, ಬಳೆ, ಸೀರೆ ಎಲ್ಲವೂ ಫೇಮಸ್ ಆಗಿ ಹೋಗಿತ್ತು. ಕನ್ನಡದ ಮಟ್ಟಿಗೆ ಧಾರಾವಾಹಿಗಳಲ್ಲಿ ಸ್ಲೀವ್ಲೆಸ್ ಬ್ಲೌಸ್ ಹಾಕಿದವರಲ್ಲಿ ಇವರೇ ಮೊದಲು. ಅಲ್ಲಿಯವರೆಗೂ ಅಷ್ಟು ಹಾಟಾಗಿ ಯಾರು ಕೂಡ ಕಾಣಿಸ್ಕೊಂಡಿರಲಿಲ್ಲ. ಹೀಗೆ ದಿನೇ ದಿನೇ ಸಖತ್ ಫೇಮಸ್ ಆದ ನಟಿ ಝಾನ್ಸಿ ಮಾವಯ್ಯನ ಮೋಡಿ, ಮನೆಯೊಂದು ಮೂರು ಬಾಗಿಲು, ಕ್ಷಣ ಕ್ಷಣ, ಕನಕ, ಕಲ್ಯಾಣಿ, ಕನ್ಯಾದಾನ, ಕನ್ನಡಿ, ಸೂರ್ಯವಂಶಂ, ಸೀತಾವಲ್ಲಭ, ಪ್ರೀತಿ ಇಲ್ಲದ ಮೇಲೆ, ರಾಮಾಚಾರಿ ಸೇರಿದಂತೆ ಇನ್ನೂ ಹಲವು ಸೀರಿಯಲ್ಗಳಲ್ಲಿ ನಟಿಸಿ ಸೈ ಎನ್ಸ್ಕೊಂಡಿದ್ದಾರೆ. ಮನೆಯೊಂದು ಮೂರು ಬಾಗಿಲು ಧಾರಾವಾಹಿ ಆದಮೇಲೆ ಸುಮಾರು ಹತ್ತು ವರ್ಷಗಳ ಕಾಲ ಝಾನ್ಸಿ ಅವರು ಎಲ್ಲೂ ಕಾಣಿಸ್ಕೊಳ್ಳೋದೇ ಇಲ್ಲ.
ಈ ಧಾರಾವಾಹಿಯನ್ನು ಕೂಡ ಅರ್ಧಕ್ಕೆ ಬಿಟ್ಟು ಹೋಗಿದ್ರು. ಅದಕ್ಕೂ ಕಾರಣ ಇದೆ. ಗರ್ಭಿಣಿ ಆಗಿದ್ರಿಂದ ಒಲ್ಲದ ಮನಸ್ಸಿನಿಂದ ಈ ಧಾರಾವಾಹಿಯನ್ನ ಅರ್ಧಕ್ಕೆ ಕೈಬಿಟ್ಟಿದ್ರು. ಇದಾದ ಹತ್ತು ವರ್ಷದ ಬಳಿಕವೇ ಮತ್ತೆ ಬಣ್ಣ ಹಚ್ಚಿದ್ದು. ಒಳ್ಳೆಯ ಪಾತ್ರ ಸಿಕ್ಕಿದ್ದರಿಂದ ಸೀತಾವಲ್ಲಭ ಧಾರಾವಾಹಿಯಲ್ಲಿ ನಟಿಸಲು ಒಪ್ಕೊಳ್ತಾರೆ. ಸದ್ಯ ರಾಮಾಚಾರಿ ಸೀರಿಯಲ್ನಲ್ಲಿ ಕಾಣಿಸ್ಕೊಳ್ತಾ ಇರೋ ನಟಿ ಝಾನ್ಸಿ ಅವರು ತಮ್ಮ ಗಂಡನ ಬಗ್ಗೆ ಎಲ್ಲೂ ಹೇಳ್ಕೊಂಡಿಲ್ಲ, ಸೋಷಿಯಲ್ ಮೀಡಿಯಾದಲ್ಲೂ ಮಾಹಿತಿ ಹಂಚಿಕೊಂಡಿಲ್ಲ, ಫೋಟೋಸ್ಗಳನ್ನು ಕೂಡ ಅಪ್ಲೋಡ್ ಮಾಡಿಲ್ಲ. ಇವರಿಗೆ ಒಬ್ಬಳು ಮುದ್ದಾದ ಮಗಳಿದ್ದು ಆಕೆಯೇ ಇವರಿಗೆ ಸರ್ವಸ್ವ. ಬಣ್ಣದ ಬದುಕಿಗೆ ತಮ್ಮನ್ನು ತಾವು ಸಮರ್ಪಿಸಿಕೊಂಡಿರೋ ನಟಿ ಝಾನ್ಸಿ ಅವರು ಧಾರಾವಾಹಿ ಜೊತೆಗೆ ಹಲವಾರು ಕ್ಷೇತ್ರಗಳಲ್ಲಿ ತಮ್ಮನ್ನು ತಾವು ತೊಗಡು ತೊಡಗಿಸಿಕೊಂಡಿದ್ದಾರೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.